ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕದಿಂದ ಟಾಪ್ ಸುದ್ದಿ ಅಪ್ಡೇಟ್, ರಾಜ್ಯ ದೇಶ ವಿದೇಶ ಸುದ್ದಿಗಳ speed round up. Top eighteen at eight ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಟಾಪ್ ಏಯ್ಟೀನ್ ಅಲ್ಲಿ ಮೊದಲ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಹೇಗಾದ್ರೂ ಮಾಡಿ ಗೆಲ್ಲಿಸಲೇಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಈಗ ಬೆನ್ನಿಗೆ ನಿಂತಿದ್ದಾರಂತೆ. ಈ ಬಾರಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಗೆಲ್ಲಿಸುವಂತದ್ರ ಬಗ್ಗೆ ಪಣ ತೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಪ್ರತಿಷ್ಠೆಯ ಕಲಬುರಗಿ ಕ್ಷೇತ್ರದತ್ತ ಗಮನ ಹರಿಸಲಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಪ್ಲಾನ್ ಅನ್ನ ಮಾಡಿದ್ದಾರೆ. ಬಟ್ ನನ್ಗಂತೂ ಆಶ್ಚರ್ಯ ಅನ್ಸುತ್ತೆ, ದೇಶದಲ್ಲಿ ಇತರ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಲಿಕ್ಕೆ ಮುಂದಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಂಗ ಆಗ್ಬಿಡ್ತಲ್ಲ ಅಂತ. ಕಲಬುರಗಿ ಲೋಕಸಭೆ ಚುನಾವಣೆ ಈ ಬಾರಿ ನಾನೇ ನಡೆಸ್ತೇನೆ, ಖರ್ಗೆ ಅವರನ್ನ ಹೆಚ್ಚು ಮತಗಳಿಂದ ಈ ಬಾರಿ ಗೆಲ್ಲಿಸ್ತೇನೆ. ಕಲಬುರಗಿ ಚುನಾವಣೆಗೆ ಜವಾಬ್ದಾರಿಯನ್ನ ಹೊತ್ತಿದ್ದಾರಂತೆ D C M D K Shivakumar ಅವರು. Trouble shooter D C M D K Shivakumar ಅವರು ಅವರೀಗ ಜವಾಬ್ದಾರಿಯನ್ನ ಹೊತ್ತಿದ್ದಾರಂತೆ. ಇತ್ತ ಸಿಎಂ ಸಿದ್ದರಾಮಯ್ಯ ಕೂಡ ಖರ್ಗೆಗೆ ಕಲಬುರಗಿ ಕ್ಷೇತ್ರ ಗೆಲ್ಲಿಸುವಂತದ್ದು ನಮ್ಮ ಜವಾಬ್ದಾರಿ ಅಂತ ಹೇಳಿದ್ದಾರಂತೆ. ಇವೇನ್ ಭಯ ಪಡಬೇಡಿ, ಎಲ್ಲ ಕಡೆ ಪ್ರಚಾರವನ್ನ ಮಾಡಿ, ಬೇರೆಯವ್ರನ್ನ ಗೆಲ್ಲಿಸುವಂತ ನಿಟ್ಟಿನಲ್ಲಿ ನಿಮ್ಮ ಪ್ರಚಾರ ತುಂಬಾ ಅವಶ್ಯಕ. ನಾವು ಇಲ್ಲಿ ನಿಮ್ಮನ್ನು ಗೆಲ್ಲಿಸುವಂತ ನಿಟ್ಟಿನಲ್ಲಿ ಏನೇನೆಲ್ಲ ಮಾಡ್ಬೋದು ಅದನ್ನ ಮಾಡ್ತೀವಿ ಅಂತ ಹೇಳಿದಾರಂತೆ. ಇನ್ನ ಖರ್ಗೆ ಅವರನ್ನ ಗೆಲ್ಲಿಸುವಂತ ಟಾಸ್ಕ್ ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿಯಾಗಿ ಹೊತ್ತಿದ್ದಾರೆ, ಯಾವ್ಯಾವ ರೀತಿಯಾಗಿ ಸವಾಲುಗಳಿದ್ದಾವೆ ಅನ್ನುವಂಥದ್ದು ನೋಡೋಣ. ಕಳೆದ ಬಾರಿ ಸೋಲಿನಿಂದ ಕಂಗೆಟ್ಟಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಐಸಿಸಿ ಅಧ್ಯಕ್ಷರು, ಸತತ ಹನ್ನೊಂದು ಬಾರಿ ಗೆದ್ದಿದ್ದಂತ ಒಂದು ರೆಕಾರ್ಡ್ ಇತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಒಂಬತ್ತು ಬಾರಿ ಎಂ ಎಲ್ ಎ, ಎರಡು ಬಾರಿ ಎಂ ಪಿ ಆಗಿದ್ದಂತವರು, ಎಐಸಿಸಿ ಅಧ್ಯಕ್ಷರು, ಇಂಡಿಯಾ ಕೂಟದ ಮುಂಚೂಣಿ ನಾಯಕ ಈಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಂಗ ಆಗ್ಬಿಟ್ಟಿದೆ. ಇದೊಂದು ಆಶ್ಚರ್ಯ, ಕುತೂಹಲ ಎಲ್ಲವೂ ಕೂಡ ಆಗುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಲೀಡರ್ ಆಗಿದ್ರೆ ಬೇರೆಯವರ ಅವಶ್ಯಕತೆ ಬೀಳೋದಿಲ್ಲ. ಬಟ್ ಈಗ ಖರ್ಗೆ ಅವ್ರನ್ನ ಗೆಲ್ಸ್ಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಆಗಿದ್ದಾರಂತೆ. ಸ್ವಕ್ಷೇತ್ರದ ಜೊತೆ ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗಬೇಕಾಗಿದೆ. ಇನ್ನ ಅವ್ರ ಪುತ್ರನೂ ಕೂಡ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆದ್ರೆ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಆಗ್ತಿದ್ದಾರೆ. ಇದೇ ಕಾರಣದಿಂದ ಕಲಬುರಗಿ ಕ್ಷೇತ್ರದತ್ತ ಹೆಚ್ಚು ಗಮನ ಹರಿಸ್ಲಿಕ್ಕೆ ಕಷ್ಟ ಅನ್ನುವಂಥದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕಡೆಯವರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಎಂಟ್ರಿ ಆಗ್ತಾ ಇದ್ದಾರಂತೆ. ಟೆನ್ಷನ್ ಅಲ್ಲಿದ್ದಂತ ಖರ್ಗೆಗೆ ಅಭಯವನ್ನ ನೀಡಿದ್ದಾರೆ D C M D K Shivakumar ಅವರು. ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಎಂಟ್ರಿ ಆಗ್ಬಿಟ್ರೆ ಅವ್ರು ಏನಾದ್ರೂ ಟಾರ್ಗೆಟ್ ಹಾಕೊಟ್ರೆ ಅದನ್ನ ರೀಚ್ ಆಗೋವರೆಗೂ ಬಿಡೋದಿಲ್ಲ. ಫಾರ್ ಎಕ್ಸಾಂಪಲ್, ಈ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಬಳ್ಳಾರಿ ಉಪಚುನಾವಣೆ ನಡೀತು. ಲೋಕಸಭೆದು ಉಪಚುನಾವಣೆ ನಡೆದಂತ ಟೈಮ್ನಲ್ಲಿ ಉಗ್ರಪ್ಪ ಅವ್ರನ್ನ ಗೆಲ್ಲಿಸ್ಲೇಬೇಕು ಅಂತ ಪಣ ತೊಟ್ಟು ಹೋಗಿ ನಿಂತಿದ್ರು ಡಿ ಕೆ ಶಿವಕುಮಾರ್ ಅವರು. ಗೆಲ್ಸ್ಕೊಂಡ್ ಬಂದ್ರು ಉಗ್ರಪ್ಪ ಅವ್ರನ್ನ. ಆ ರೀತಿಯಾಗಿ ಆ ಸಂದರ್ಭದಿಂದಲೂ ಕೂಡ ಅಷ್ಟೇ, ಎಲ್ಲೇ ಹೋದ್ರೂ ಕೂಡ ಯಾವ್ದಾದ್ರು ಜವಾಬ್ದಾರಿ ತಗೊಂಡಂತ ಸಂದರ್ಭದಲ್ಲಿ ಗೆಲ್ಲಿಸ್ತಾರೆ ಅನ್ನುವಂತ ಒಂದು ನಂಬಿಕೆ ಇದೆ. ಕಲಬುರಗಿ ಲೋಕಸಭೆ ಚುನಾವಣೆಯ ಉಸ್ತುವಾರಿ ನಾನೇ ಹೊರ್ತೇನೆ ಅಂತ ಡಿ ಕೆ ಶಿವಕುಮಾರ್ ಅವರು ಅಭಯವನ್ನ ಕೊಟ್ಟಿದ್ದಾರಂತೆ, ಭರವಸೆಯನ್ನ ಕೊಟ್ಟಿದ್ದಾರೆ. ಅದು ಭಾರಿ ಮತಗಳ ಅಂತರದಿಂದ ನಿಮ್ಮನ್ನ ಗೆಲ್ಲಿಸ್ತೀನಿ ಅಂತ ಅಭಯವನ್ನ ಕೊಟ್ಟಿದ್ದಾರಂತೆ ಡಿ ಕೆ ಶಿವಕುಮಾರ್. ಇದೇ ಕಾರಣಕ್ಕೆ ಗೃಹ ಜ್ಯೋತಿ ಯೋಜನೆಗೆ ಕಲಬುರಗಿಯಲ್ಲಿ ಇವತ್ತು ಚಾಲನೆಯನ್ನ ಕೊಡ್ಲಾಗ್ತದೆ. ಆಲ್ಮೋಸ್ಟ್ ಐದು ಗ್ಯಾರಂಟಿಗಳಿಗೂ ಕೂಡ ಒಂದೊಂದು ರೀತಿಯಾಗಿ ಒಂದೊಂದು ಕಡೆ ಚಾಲನೆ ಕೊಡ್ತಾ ಇರುವಂತದನ್ನು ಗಮನಿಸ್ತಾ ಇದ್ದೀರಾ. ಇನ್ನ ಇವತ್ತು ಗೃಹ ಜ್ಯೋತಿಗೆ ಅಧಿಕೃತವಾಗಿ ಕಲಬುರಗಿಯಲ್ಲಿ ಚಾಲನೆಯನ್ನ ಕೊಡ್ಲಿಕ್ಕೂ ಕೂಡ ಒಂದು ರೀಸನ್ ಇದೆ. ಅದು ಖರ್ಗೆ ಅವರ ಕೋಟೆ. ಅಲ್ಲಿ ಈ ರೀತಿಯಾಗಿ ಯೋಜನೆಗಳನ್ನ ಜಾರಿಗೆ ತರುವಂತ ಸಂದರ್ಭದಲ್ಲಿ ಇನ್ನಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ, ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಚಿದಾನ್ ಪಟೇಲ್. ನೋಡ್ತಾ ಇದ್ವಿ ಯಾವ ರೀತಿಯಾದಂತ ಲೆಕ್ಕಾಚಾರಗಳು ನಡೀತಾ ಇದೆ ಅಂತ. ಎ I C C ಅಧ್ಯಕ್ಷರು, ಇಂಡಿಯಾ ಒಕ್ಕೂಟದ ಪ್ರಮುಖ ಮುಂಚೂಣಿ ನಾಯಕರು, ಇವರನ್ನು ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂಥ ಟಾಸ್ಕ್ ಅನ್ನ ಡಿ ಕೆ ಶಿವಕುಮಾರ್ ಅವರು ತೆಗೆದುಕೊಂಡಿದ್ದಾರೆ. ಆದ್ರೆ ಅದು ಒಳ್ಳೆ ಬೆಳವಣಿಗೆನೇ, ಇಲ್ಲ ಅಂತಲ್ಲ. ಆದ್ರೆ ಅಂತ ಅನಿವಾರ್ಯತೆ ಸೃಷ್ಟಿ ಆಗ್ಬಿಟ್ಟಿದೆಯಲ್ಲ ಅಂತ, ಇನ್ಯಾವ ರೀತಿಯಾದಂತ ಆತಂಕ ಇದೆ ಅವರ ಗೆಲುವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಸ್ವತಃ ಆ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಆಗಿದ್ದರೂ ಕೂಡ ಇವರ ಎಂಟ್ರಿ ಎಷ್ಟು ಮಟ್ಟಿಗೆ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ?
Good morning Prithvi. Prithvi, A I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ದೇಶದ ನಾಯಕರು ಹೌದು, ಇಂಡಿಯಾ ಒಕ್ಕೂಟದ ಪ್ರಮುಖ ಲೀಡರ್ ಕೂಡ ಹೌದು. ಎ I C C ಅಧ್ಯಕ್ಷ ಆಗಿದ್ದರಿಂದ ಮತ್ತು ದಲಿತ ನಾಯಕ ಆಗಿದ್ದರಿಂದ ಅವರು ದೇಶಾದ್ಯಂತ ಇದೀಗ ಚುನಾವಣಾ ಪ್ರಚಾರಕ್ಕೆ ಹೋಗುವಂತ ಅನಿವಾರ್ಯತೆ ಎದುರಾಗಿರುವಂತದ್ದು. ಆದ್ರೆ ಕಲಬುರಗಿಯಲ್ಲಿ ಅವರಿಗೆ ಈ ಬಾರಿ ಗೆಲ್ಲಲೇಬೇಕಂತ ಅನಿವಾರ್ಯ ಸ್ಥಿತಿ. ಯಾಕಂತ ಹೇಳಿದ್ರೆ ಕಳೆದ ಬಾರಿ ಕಲಬುರಗಿಯಲ್ಲಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ಟಾಸ್ಕ್ ತೆಗೆದುಕೊಂಡು ಆ ಕೇಂದ್ರದ ರಕ್ಷಣಾ ಸಚಿವರಾಗಿರ್ತಕ್ಕಂಥ ರಾಜನಾಥ್ ರಾಜನಾಥ್ ಸಿಂಗ್ ಅವರಿಗೆ ಕಲಬುರಗಿಯ ಉಸ್ತುವಾರಿಯನ್ನು ಕೊಡುವ ಮುಖಾಂತರ ಅಲ್ಲಿ ಜಾಧರವನ್ನ ಗೆಲ್ಲಿಸುವಲ್ಲಿ ಮತ್ತು ಹನ್ನೊಂದು ಬಾರಿ ಆ, ಗೆದ್ದಿದ್ದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋಲಿಸುವಲ್ಲಿ ಯಶಸ್ವಿಯಾದ್ರು. ಆದ್ರೆ ಈ ಬಾರಿ ಕೂಡ ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸೋಲಿಸಲೇಬೇಕಂತ ಹೇಳಿ ಭಾರತೀಯ ಜನತಾ ಪಕ್ಷ ತನ್ನದೇ ಆದ ಸ್ಟ್ರಾಟಜಿಯನ್ನು ಮಾಡ್ತಿರುವಂತದ್ದು. ಆದ್ರೆ ಕಲಬುರಗಿಯನ್ನು ಕೂಡ ಅವರು ಗೆಲ್ಬೇಕಾಗಿದೆ, ಇದ್ರ ಜೊತೆಗೆ ಇಡೀ ದೇಶಾದ್ಯಂತ ಪ್ರಚಾರ ಮಾಡ್ಬೇಕಾಗಿದೆ. ಖರ್ಗೆ ಅವರಿಗೆ ಇದೀಗ ಅತಿ ದೊಡ್ಡ ತಲೆನೋವಾಗಿ ಪರಿಣಮಿಸಿರುವಂತದ್ದು. ಹಾಗಾಗಿ ಇದೇ ಕಾರಣಕ್ಕಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಮತ್ತು ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಕಲಬುರಗಿ ವಿಚಾರವನ್ನ ನಮಗೆ ಬಿಡಿ, ಕಲಬುರಗಿಯಲ್ಲಿ ತಮ್ಮನ್ನು ನಾವು ಅತ್ಯಂತ ಲೀಡ್ಗಳಿಂದ ನಾವು ಗೆಲ್ಲಿಸುತ್ತಿರುವುದು ನಮ್ಮ ಜವಾಬ್ದಾರಿ, ನೀವು ದೇಶದತ್ತ ಗಮನ ಹರಿಸಿ ಅಂತ ಹೇಳಿ ಅವರಿಗೆ ಈಗಾಗಲೇ ಅಭಯವನ್ನು ನೀಡಿರುವಂತದ್ದು. ಯಾಕಂತ ಹೇಳಿದ್ರೆ ಕಲಬುರಗಿಯಲ್ಲಿ ಹೆಚ್ಚು ದಿನ ಕಳೀಲಿಕ್ಕೆ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಆಗಲ್ಲ. ಕಲಬುರಗಿಯಲ್ಲಿ ಗೆಲ್ಲುವಂತ ಅನಿವಾರ್ಯ ಸ್ಥಿತಿ ಕೂಡ ಇರುವಂತದ್ದು. ಮತ್ತೆ ಏನಾದ್ರು ಕಲಬುರಗಿಯಲ್ಲಿ ಸೋತ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಇಮೇಜ್ಗೆ ಡ್ಯಾಮೇಜ್ ಆಗುತ್ತೆ. ಇಂಡಿಯಾ ಒಕ್ಕೂಟದ ಲೀಡರ್ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜಕೀಯ ವಿಚಾರವಾಗಿ ಕೂಡ ಇದು ಎಲ್ಲ ಒಂದ್ ಕಡೆ ಅತಿ ದೊಡ್ಡ ಹಿನ್ನಡೆ ಆಗುತ್ತೆ. ಹಾಗಾಗಿ ಕಲಬುರಗಿ ಗೆಲುವು ಮುಖ್ಯ. ಅಲ್ಲಿ ಪ್ರಿಯಾಂಕ್ ಖರ್ಗೆ ಉಸ್ತುವಾರಿ ಸಚಿವರಾಗಿದ್ರು ಕೂಡ ಚುನಾವಣಾ ಮಾಸ್ಟರ್ ಅಂತ ಕರೆದುಕೊಳ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಒಮ್ಮೆ ಎಂಟ್ರಿ ಕೊಟ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸುಲಭ ಆಗುತ್ತೆ. ಅವರದೇ ಆದ ತಂತ್ರಗಾರಿಕೆಗಳು ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ಎಲ್ಲ ಒಂದ್ ಕಡೆ ಈಗಾಗಲೇ ಕಲಬುರಗಿಯಲ್ಲಿ ಕೂಡ ಇವತ್ತು ಗೃಹಜ್ಯೋತಿಗೆ ಅಧಿಕೃತವಾಗಿ ಇವತ್ತು ಲೋಕಾರ್ಪಣೆಯನ್ನ ಮಾಡ್ತಿರುವಂತದ್ದು. ಆ ಮುಖಾಂತರ ಇದು ಇದು ಇವತ್ತು ಕಲ್ ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮನ ಮಾಡ್ತಿರುವಂತದ್ದು. ಈ ಮುಖಾಂತರ ಒಂದ್ ಕಡೆ ಕಲಬುರಗಿ ಜಿಲ್ಲೆಗೂ ಕೂಡ ಒಂದು ಮೆಸೇಜ್ ಅನ್ನ ಕಳಿಸ್ತಿರುವಂತದ್ದು. ಆ ಮುಖಾಂತರ ಸರ್ಕಾರ ಗ್ಯಾರಂಟಿ ಯೋಜನೆ ಘೋಷಣೆಯನ್ನ ಮಾಡಿದೆ, ಘೋಷಣೆಯಂತೆ ನಡೆದುಕೊಳ್ತಿದೆ ಎಂಬ ಮೆಸೇಜ್ ಅನ್ನು ಕೂಡ ಇಡೀ ಕಲಬುರಗಿ ಜನತೆಗೆ ಮತ್ತು ರಾಜ್ಯದ ಜನತೆಗೆ ಸಂದೇಶವನ್ನು ಕೂಡ ರವಾನೆ ಮಾಡ್ತಿರುವಂತದ್ದು. ಇತ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅನೇಕ ಬಾರಿ ತಾವು ಈ ಬಾರಿ ಕರ್ನಾಟಕದ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳಬೇಡಿ, ಕಲಬುರಗಿ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ, ನಮಗೆ ಸರ್ಕಾರ ಇದೆ ಮತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಿಂದ ಹೋರಾಟವನ್ನು ಮಾಡಿ ತಮ್ಮನ್ನು ಗೆಲ್ಲಿಸ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿರುವಂತದ್ದು. ಇದು ಎಲ್ಲೊಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆನೆ ಬಲ ಬಂದಂತಾಗಿದೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಕಲಬುರಗಿ ಚಿಂತೆಯನ್ನ ಬಿಟ್ಟು ದೇಶದ ಚಿಂತೆಯತ್ತ ಅವರು ಗಮನ ಹರಿಸ್ತಾರೆ ಅಂತ ಕೂಡ ಹೇಳಲಾಗ್ತದೆ. ಒಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಗೆಲ್ಲುವ ಜವಾಬ್ದಾರಿಯನ್ನ ಹೊತ್ಕೊಂಡಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಆಲ್ರೆಡಿ ನೋಡಿದ್ರೆ ಐವರು ಶಂಕಿತ ಉಗ್ರನ್ನ ಬಂಧಿಸಿದಂತ ವಿಚಾರ. ಈ ಸಂದರ್ಭದಲ್ಲಿ ಮೇಯ್ನ್ ಆಗಿ ಜೈಲ್ನಲ್ಲಿ ಬ್ರೈನ್ ವಾಶ್ ಆಗಿದ್ದಂಥದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಜೈಲ್ಗಳು ಈ ರೀತಿಯಾಗಿ ಟರ್ನ್ಔಟ್ ಆಗ್ತಾ ಇರುವಂಥದ್ದು ಕೂಡ ಕೆಲವರ ಅಸಮಾಧಾನಕ್ಕೆ, ಸಾಕಷ್ಟು ಜನ ಇದಕ್ಕೂ ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಏನ್ ನಡೀತಾ ಇದೆ ಜೈಲಲ್ಲಿ ಅನ್ನುವಂಥ ಒಂದು ಪ್ರಶ್ನೆಗಳು ಮೂಡ್ತಾ ಇತ್ತು. ಈಗ ಸೆಂಟ್ರಲ್ ಜೈಲ್ನಲ್ಲಿ ಐದು ಮಂದಿ ಶಂಕಿತ ಉಗ್ರರಿಗೆ ಬ್ರೈನ್ ವಾಶ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಾಧಿಕಾರಿಗಳೇ ನಡೆಸ್ತಾ ಇದ್ದಂತ ಆಂತರಿಕ ತನಿಖೆಗೆ ಗೃಹ ಇಲಾಖೆ ಈಗ ಬ್ರೇಕ್ ಅನ್ನ ಹಾಕಿದೆ. ಎ I ಜಿಗೆ ತನಿಖೆಯ ಹೊಣೆಯನ್ನ ನೀಡಿರುವಂತದ್ದು ಗೃಹ ಇಲಾಖೆ. Because ಅಲ್ಲಿ ಮಾಡಬಾರ್ದನ್ನೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಕೂಡ ಅವಕಾಶ ಯಾವ ರೀತಿಯಾಗಿ ಸಿಗ್ತಾ ಇದೆ, ಅಲ್ಲಿರುವಂತವರೇ ಅವಕಾಶ ಮಾಡ್ಕೊಡ್ತಾ ಇದ್ದಾರೇನೋ ಅನ್ನುವಂಥ ಅನುಮಾನಗಳು ಕೂಡ ಕಾಡ್ತಾ ಇತ್ತು. ಕಾರಾಗೃಹ ಇಲಾಖೆಯ ಎ I G Anand ರೆಡ್ಡಿಗೆ ತನಿಖೆಯ ಹೊಣೆಯನ್ನ ನೀಡಲಾಗಿದೆ. ಜೈಲಲ್ಲಿ ಇತ್ತೀಚೆಗೆ ನಡೆದಿರುವಂತಹ ಘಟನೆಗಳ ಬಗ್ಗೆ ವರದಿಗೆ ಸೂಚನೆಯನ್ನ ಕೊಡಲಾಗಿದೆ. ಶಂಕಿತ ಉಗ್ರರ ಜೊತೆ ಜೈಲಿನ ಅವ್ಯವಸ್ಥೆ ಬಗ್ಗೆ ತನಿಖೆಯನ್ನ ಮಾಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ನೋಡ್ಬೇಕು, ತನಿಖೆ ನಡೆದಂತ ಸಂದರ್ಭದಲ್ಲಿ ಯಾರ್ಯಾರು ತಪ್ಪಿತ್ತು ಇದರಲ್ಲಿ ಅನ್ನುವಂಥದ್ದು ಗೊತ್ತಾಗುತ್ತೆ ಅನ್ನುವಂಥದ್ದು. Because ಒಬ್ಬ ಶಂಕಿತ ಉಗ್ರ ಮತ್ತೆ ಉಗ್ರರಿರುವಂತ ಸಂದರ್ಭದಲ್ಲಿ ಅಂಥವ್ರ ಜೊತೆ ಯಾವ ರೀತಿಯಾಗಿ ಬೆರಲಿಕ್ ಬಿಟ್ರು ಅನ್ನುವಂಥ ಒಂದು ಪ್ರಶ್ನೆ ಇದೆ. ಇದ್ರಲ್ಲೂ ಯಾವನಾದ್ರೂ ಅಲ್ಲಿರುವಂಥವ್ರು ದುಡ್ಡು ಇಸ್ಕೊಂಡು ಬಿಟ್ಟಿದಾರಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. Because ಎಂತೆಂಥ ದೊಡ್ಡ ದೊಡ್ಡ ವಿಚಾರಗಳು ಇವು, ಆತಂಕದ ವಿಚಾರ, ಇದೆಲ್ಲವನ್ನು ಕೂಡ ಬಿಟ್ಬಿಟ್ಟು ಇಷ್ಟೆಲ್ಲ ದೊಡ್ಡ ಪ್ರಾಬ್ಲಮ್ಸ್ಗಳಾಗ್ಲಿಕ್ಕೆ ಜೈಲಾಧಿಕಾರಿಗಳು ಅಲ್ಲಿ ಪ್ರ ಏನಾದ್ರೂ ಕಾರಣ ಆಗಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಸೊ ಹೀಗಾಗಿನೇ ತನಿಖೆಗೆ ವಹಿಸಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಸಾಕಷ್ಟು ಸವಾಲುಗಳಂತೂ ಇರುವಂತದ್ದು ಈಗ ತನಿಖೆಯನ್ನ ಮಾಡುವಂತ ಸಂದರ್ಭದಲ್ಲಿ. ಸವಾಲುಗಳು ಅಂದ್ರೆ ಅವರದ್ದೇ ತಪ್ಪುಗಳನ್ನ ಹುಡುಕುವಂತ ಪ್ರಯತ್ನ ಕೂಡ ಮಾಡಬೇಕಾಗಿದೆ. ಯಾಕೆಂದ್ರೆ ದೊಡ್ಡ ದೊಡ್ಡ ವಿಧ್ವಂಸಕ ಕೃತ್ಯಗಳಿಗೆ ಸ್ಕೆಚ್ ಅನ್ನ ಹಾಕ್ಲಿಕ್ಕೆ ಪ್ರಮುಖವಾಗಿ ಕಾರಣ ಅಂದ್ರೆ ಈಗ ಜೈಲು ಅನ್ನುವಂತ ಮಾಹಿತಿಯನ್ನ ನಾವು ನೋಡ್ತಾ ಇದ್ವಿ. ಈಗ ಆಲ್ರೆಡಿ ಶಂಕಿತ ಉಗ್ರನ್ನ ಬಂಧಿಸಿದಂತ ಸಂದರ್ಭದಲ್ಲಿ ಬ್ರೈನ್ ವಾಶ್ ಆಗಿದ್ರ ಬಗ್ಗೆ ಈಗ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗುತ್ತೆ? ಈಗ ಜೈಲಾಧಿಕಾರಿಗಳು ಅವರೇ ಆಂತರಿಕವಾಗಿ ತನಿಖೆ ಮಾಡ್ತಾ ಇದ್ದಂಥವ್ರನ್ನ ಈಗ ಎ I ಜಿಗೆ ವಹಿಸಿರುವಂತದ್ದು, ಅವ್ರು ಹೇಗೆ ತನಿಖೆ ಮಾಡ್ತಾರೆ ಅಂತ?
ಪೃಥ್ವಿರಾಜ್, ಬೆಂಗಳೂರಿನಲ್ಲಿ ಐದು ಮಂದಿ ಶಂಕಿತ ಉಗ್ರರು ಬಂಧನ ಆದಂತಹ ಸಂದರ್ಭವನ್ನ ಈ ಒಂದು ಪ್ರಕರಣವನ್ನ ಗೃಹ ಇಲಾಖೆ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವಂತದ್ದು. ಏನು ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗಿತ್ತು. ಅದು ಏನು ಪರಪ್ರಗರದಲ್ಲಿರುವಂತಹ ಉಗ್ರ ನಾಸೀರ್, ಶಂಕಿತ ಉಗ್ರ ಏನಿದ್ದಾನೆ ಆತ ನಾಸೀರ್ ಬ್ರೈನ್ ವಾಶ್ ಮಾಡಿ ಉಳಿದವರೆಲ್ಲರಿಗೂ ಕೂಡ, ಆದರೆ ಈ ಒಂದು ಜುನೈದನ್ ಟೀಮ್ಗೆ ಬ್ರೈನ್ ವಾಶ್ ಮಾಡಿ ಈ ಒಂದು ವಿಧ್ವಂಸಕ ಕೃತ್ಯವನ್ನು ನಡೆಸೋಕೆ ಒಂದು ಸಂಚನ್ನ ರೂಪಿಸಿದ್ರು. ಅದು ಪರಪ್ನಗರದಲ್ಲಿ ನಡೆದಿದೆ ಅನ್ನೋ ಒಂದು ಆರೋಪ ಏನಿತ್ತು, ಈ ಸಂಬಂಧಪಟ್ಟಂತೆ ಈಗ ಗೃಹ ಇಲಾಖೆ ಒಂದು ಗಂಭೀರವಾಗಿ ತೆಗೆದುಕೊಂಡು ಅದ್ರ ಬಗ್ಗೆ ತನಿಖೆಗೆ ಒಂದು ವಹಿಸಿರುವಂತದ್ದು. ಆದ್ರೆ ಆ ಘಟನೆ ಆದಂತಹ ಸಂದರ್ಭದಲ್ಲಿ ಜೈಲಾಧಿಕಾರಿಗಳೇ ಒಂದು ಆಂತರಿಕವಾಗಿ ಒಂದು ಇನ್ವೆಸ್ಟಿಗೇಷನ್ ಅನ್ನ ಮಾಡಿದ್ದು, ಪ್ರೈಮರಿ ಒಂದು ಮಾಹಿತಿಯನ್ನ ಅಲ್ಲಿ ಹಿರಿಯ ಎಡಿಜಿಪಿ ಅಧಿಕಾರಿಗಳಿಗೆ, ಅಂದ್ರೆ ಏನು ಪ್ರಿಸನ್ಸ್ ಡಿಪಾರ್ಟ್ಮೆಂಟ್ ನ ಒಂದು ಎಡಿಜಿಪಿ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಅಲ್ಲಿ ಈ ಒಂದು ಬೆಳವಣಿಗೆಗಳೇನಾಯಿತು, ಅದು ಪದೇ ಪದೇ ಆರೋಪಗಳು ಬರ್ತಾ ಇರುವಂತದ್ದು. ಹೀಗಾಗಿ ಇದು ಜೈಲಿನ ಓವರಾಲ್ ಒಂದು ತನಿಖೆಯನ್ನ ಮಾಡಬೇಕು ಅನ್ನೋ ದೃಷ್ಟಿಕೋನದನ್ನ ಈಗ ಪಾರದರ್ಶಕವಾಗಿ ಮತ್ತೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯಬೇಕು, ಮತ್ತೆ ಯಾರೇ ಅದರಲ್ಲಿ ಭಾಗಿಯಾಗಿದ್ರು ಸಹ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಗೃಹ ಇಲಾಖೆ ಕಾರಾಗೃಹ ಇಲಾಖೆಯ ಎ I G ಆಗಿರುವಂತಹ ಆನಂದ್ ರೆಡ್ಡಿ ಅವರಿಗೆ ಒಂದು ತನಿಖೆಯನ್ನು ಒಂದು ನೇತೃತ್ವವನ್ನು ಹೊಣೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಒಂದು ಕಡೆ ಏನು ಶಂಕಿತ ಉಗ್ರ ನಾಸೀರ್ ಮತ್ತೆ ಶಂಕಿತ ಉಗ್ರರ ಆ ಒಂದು ಬೆಳವಣಿಗೆಯಲ್ಲಿ ಏನಾಯಿತು, ಅದರ ಜೊತೆಯಲ್ಲಿ ಕಾರಾಗೃಹದ ಅವ್ಯವಸ್ಥೆ ಮತ್ತೆ ಭದ್ರತೆ ವಿಚಾರವಾಗಿ ಮತ್ತೆ ಹಿಂದೆ ಏನು ಆರೋಪಗಳು ಕೇಳಿ ಬಂದಿತ್ತು ಇದೆಲ್ಲದರ ಬಗ್ಗೆ ತನಿಖೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ಒಂದು ಹೊಣೆಯನ್ನ ಕೊಡಲಾಗಿದೆ. ಮತ್ತೆ ಈಗಾಗಲೇ ಕಳೆದ ಒಂದು ವಾರದಿಂದ ಅಲ್ಲಿ ಸೆಂಟ್ರಲ್ ಜೈಲಲ್ಲಿರುವಂತಹ ಅಧಿಕಾರಿ ಮತ್ತೆ ಸಿಬ್ಬಂದಿ ವರ್ಗದವರನ್ನ ಬಿಟ್ಟು ಬೇರೆ ಕಾರಾಗೃಹ ಇಲಾಖೆ ಅಧಿಕಾರಿ ಸಿಬ್ಬಂದಿಯನ್ನ ಬಳಸಿಕೊಂಡು ಈ ಒಂದು ತನಿಖೆಯನ್ನ ಮಾಡಲಾಗ್ತಾ ಇರುವಂತದ್ದು. ಅಂದ್ರೆ ಏನು ಹಿಂದೆ ಅಂದ್ರೆ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಜುನೈದ್ ಅಂಡ್ ಟೀಮ್ ಜೈಲ್ಗೆ ಹೋಗಿತ್ತು, ಆ ಸಂದರ್ಭದಲ್ಲಿದ್ದಂತಹ ಅಧಿಕಾರಿ ವರ್ಗ ಸಿಬ್ಬಂದಿ ವರ್ಗದವರು ಕೆಲವರೆಲ್ಲರೂ ಕೂಡ ಈಗಲೂ ಕೂಡ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವಂತದ್ದು. ಹೀಗಾಗಿ ಕೆಲ ಅಸಮಾಧಾನ ಮತ್ತೆ ಆರೋಪಗಳಿರುವಂತಹ ಹಿನ್ನೆಲೆಯಲ್ಲಿ ಅವ್ರು ಯಾರಿಗೂ ಕೂಡ ಇನ್ವೆಸ್ಟಿಗೇಷನ್ಗೆ ಅವಕಾಶವನ್ನ ಕೊಡದೆ ಬೇರೆ ಈಗ ಕಾರಾಗೃಹ ಇಲಾಖೆಯ ಎ ಜೆ ಆಗಿರುವಂತಹ ಆನಂದ್ ರೆಡ್ಡಿ ಅವರಿಗೆ ತನಿಖೆಯ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಜೊತೆಯಲ್ಲಿ ಈಗ ಕಾರಾಗೃಹ ಇಲಾಖೆಗೆ ಸಂಬಂಧಪಟ್ಟಂತೆ ಅಲ್ಲಿ ಸೆಂಟ್ರಲ್ ಜೈಲಿನ ಪ್ರತಿಯೊಂದು ಎಲ್ಲ ಕೂಡ ಈ ಒಂದು ಮೂವ್ಮೆಂಟ್ ರಿಪೋರ್ಟ್ ಅನ್ನ ಮತ್ತೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನ ಕೂಡ ಸೆಂಟ್ರಲ್ ಇಂಟೆಲಿಜೆನ್ಸ್ ಬ್ಯೂರೋ ಆಗಿರ್ಬೋದು, ಮತ್ತೆ ಕೇಂದ್ರೀಯ ಗೃಹ ಇಲಾಖೆ ಆಗಿರ್ಬೋದು, ಮತ್ತೆ ರಾಜ್ಯ ಗೃಹ ಇಲಾಖೆ ಕೂಡ ಅದ್ರ ಬಗ್ಗೆ ಒಂದು ರಿಪೋರ್ಟ್ ಕೇಳಿರುವ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಒಟ್ಟಾರೆ ಒಂದು ತನಿಖೆಯ ಒಂದು ರಿಪೋರ್ಟ್ ಅನ್ನ ಈಗ ಆನಂದ್ ರೆಡ್ಡಿ ಅವರು ಮಾಡ್ಕೊಡ್ಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಇನ್ವೆಸ್ಟಿಗೇಷನ್ ಕೂಡ ಪ್ರಾರಂಭ ಆಗಿದೆ. ಯಾಕಂದ್ರೆ ಸೆಂಟ್ರಲ್ ಜೈಲಿನಲ್ಲಿ ಒಳಗಡೆ ಶಂಕಿತ ಉಗ್ರರು ಈ ಒಂದು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಒಂದು ಟೀಮ್ ಅನ್ನ ರಚನೆ ಮಾಡಿ ಈ ರೀತಿ ಬ್ರೈನ್ ವಾಶ್ ಮಾಡಿ ವಿಧ್ವಂಸ ಕೃತ್ಯವನ್ನು ನಡೆಸೋಕೆ ಒಂದು ಒಳಸಂಚನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬಹಳ ಗಂಭೀರವಾದಂತಹ ವಿಚಾರ. ಜೊತೆಗೆ ಅಲ್ಲಿ ಮೊಬೈಲ್ ಸಿಗುವಂತದ್ದು, ಮೊಬೈಲ್ ನಂಬರ್ ಕೂಡ ಆಕ್ಟಿವ್ ಆಗಿರುವಂತದ್ದು, ಮೊಬೈಲ್ ಒಳಗಡೆ ಹೇಗೆ ಸಿಗ್ತಾ ಇದೆ, ಮತ್ತೆ ಅಲ್ಲಿ ಆಂಡ್ರಾಯ್ಡ್ ಮೊಬೈಲ್ಗಳನ್ನ ಬಳಕೆ ಮಾಡುವಂತ ನಿಟ್ಟಿನಲ್ಲಿ ಅಲ್ಲಿ ಒಳಗೆ ಗಾಂಜಾ ಬೇರೆ ಇನ್ನಿತರ ವಸ್ತುಗಳು ಕೂಡ ಒಳಗಡೆ ಹೇಗೆ ಸಪ್ಲೈ ಆಗ್ತಾ ಇದೆ, ಮತ್ತೆ ಕೆಲ ಸಿಬ್ಬಂದಿ ವರ್ಗ ಅಧಿಕಾರಿ ಸಿಬ್ಬಂದಿಯವರು ಏನಾದರೂ ಆ ಒಂದು ವಿಚಾರದಲ್ಲಿ ಹಣಕ್ಕೋಸ್ಕರ ಏನಾದರೂ ಯಾರಾದರೂ ಕೈದಿ ಮತ್ತೆ ಶಂಕಿತ ಉಗ್ರರ ಜೊತೆಗೆ ಶಾಮೀಲಾಗಿ ಈ ಒಂದು ರೀತಿ ಏನಾದರೂ ನಡೆದುಕೊಂಡಿದ್ದಾರಾ ಅನ್ನೋ ಅನುಮಾನಗಳು ಕೂಡ ಇರೋದ್ರಿಂದ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಈ ಒಂದು ತನಿಖೆಗೆ ಒಂದು ವಹಿಸಿದ್ದಾರೆ. ಮುಂದಿನ ತನಿಖಾ ಒಂದು ರಿಪೋರ್ಟ್ ಬಂದಂತಹ ಬಳಿಕ ಈ ಒಂದು ಪ್ರಕರಣದಲ್ಲಿ ಒಳಗಡೆ ಯಾರ್ಯಾರು ಶಾಮೀಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಅದು ಬೆಳಕಿಗೆ ಬರುತ್ತೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಗಂಗಾಧರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ, ಗ್ಯಾರಂಟಿಗಳಲ್ಲಿ ಒಂದು ಗೃಹ ಜ್ಯೋತಿ. ಗೃಹ ಜ್ಯೋತಿ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಮನೆಗಳನ್ನು ರೀಚ್ ಮಾಡುವಂತ ಒಂದು ಗ್ಯಾರಂಟಿ ಕಾಂಗ್ರೆಸ್ದು ಅಂದ್ರೆ ಗೃಹ ಜ್ಯೋತಿ. ಸೊ ಈ ಯೋಜನೆ ಅಡಿಯಲ್ಲಿ ಅರ್ಹರಿಗೆ ಶೂನ್ಯ ಬಿಲ್ ಹಂಚಿಕೆ ಆಗಸ್ಟ್ ಒಂದರಿಂದಲೇ ಆರಂಭ ಆಗಿದೆ. ಇಂದು ಸಿಎಂ ಸಿದ್ದರಾಮಯ್ಯ ಕಲಬುರಗಿಯ ಎನ್ ವಿ ಮೈದಾನದಲ್ಲಿ ಯೋಜನೆಗೆ ಅಧಿಕೃತವಾಗಿ ಚಾಲನೆಯನ್ನ ನೀಡಲಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಐದು ಪ್ರಮುಖ ಉಚಿತ ಭರವಸೆಗಳ ಪೈಕಿ ಒಂದಾಗಿರುವಂಥದ್ದು ಗೃಹ ಜ್ಯೋತಿ. ಆ ಯೋಜನೆಗೆ ಇಂದು ಚಾಲನೆ ದೊರೀತಾ ಇದೆ. ಈ ವೇಳೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್, ಇಂಧನ ಸಚಿವ ಕೆಜೆ ಜಾರ್ಜ್, ಹಾಗೆ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಹಿರಿಯ ಸಚಿವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಯೋಜನೆ ಅನುಷ್ಠಾನದ ಮೊದಲ ತಿಂಗಳಿನಲ್ಲೇ ಒಂದು ಪಾಯಿಂಟ್ ನಾಲ್ಕು ಎರಡು ಕೋಟಿ ಕುಟುಂಬಗಳು ಇದರ ಪ್ರಯೋಜನವನ್ನ ಪಡೆಯಲಿವೆ. ಜುಲೈ ಇಪ್ಪತ್ತೇಳಕ್ಕೆ ಮೊದಲು ಅರ್ಜಿ ಸಲ್ಲಿಸಿದಂತವರು ಮಾತ್ರ ಜುಲೈ ತಿಂಗಳ ವಿದ್ಯುತ್ ಬಳಕೆಯ ಶುಲ್ಕದಲ್ಲಿ ಲಾಭವನ್ನ ಪಡೆಯಲಿಕ್ಕೆ ಅರ್ಹರಾಗಿದ್ದಾರೆ. ಗೃಹ ಜ್ಯೋತಿಗೆ ಇಂದು ಅಧಿಕೃತವಾಗಿ ಚಾಲನೆ ಸಿಗ್ತಾ ಇದೆ. ಅದು ಕಲಬುರಗಿಯಲ್ಲೇ ಯಾಕೆ ಅಂದ್ರೆ ಎ I C C ಅಧ್ಯಕ್ಷರ ಊರು ಅದು. ಸೊ ಆ ಜಿಲ್ಲೆಯಿಂದಲೇ ಚಾಲನೆಯನ್ನ ಕೊಡ್ಲಾಗ್ತಾ ಇರುವಂಥದ್ದು. ಇನ್ಫ್ಯಾಕ್ಟ್ ಈ ವಿಚಾರದಲ್ಲಿ ನೋಡೋದಾದ್ರೆ ಗ್ಯಾರಂಟಿಗಳ ಪೈಕಿ ಮೊದಲ ಗ್ಯಾರಂಟಿ ಘೋಷಣೆ ಆಗಿದ್ದೆ ಇನ್ನೂರು ಯೂನಿಟ್ ವರೆಗೂ ಉಚಿತ ವಿದ್ಯುತ್ ಅನ್ನುವಂಥದ್ದು ಮೊದಲ ಗ್ಯಾರಂಟಿ. ಆಕ್ಚುಲಿ ಅವ್ರು ಘೋಷಣೆ ಮಾಡಿದಂಥ ವಿಚಾರದಲ್ಲಿ ನಾವು ನೋಡೋದಾದ್ರೆ ಅದಕ್ಕೆ ಇವತ್ತು ಅಧಿಕೃತವಾಗಿ ಚಾಲನೆ ಸಿಗ್ತಾ ಇದೆ. ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಪ್ರಚೋದನೆ ವಿಡಿಯೋ ವೈರಲ್ ಆಗ್ತಾ ಇದೆ. ವಾರ್ಡನ್ಗೆ ಹೊಡೀರಿ ಅಂತ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ, ಚಿತ್ರದುರ್ಗದ ಕಾಂಗ್ರೆಸ್ನ ಶಾಸಕರು, ಅವ್ರು ಹೇಳಿದ್ರು. ಆ ಪ್ರಚೋದನೆಯ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಕಾನೂನು ವಿದ್ಯಾರ್ಥಿಗಳಿಗೆ ಶಾಸಕರಿಂದನೇ ರೂಲ್ಸ್ ಬ್ರೇಕ್ ಪಾಠವನ್ನ ಮಾಡಲಾಗಿದೆ. ಹಾಸ್ಟೆಲ್ನಲ್ಲಿ ಕೊಳೆತಂತ ತರಕಾರಿ ಹಾಕಿದಂತ ಊಟವನ್ನ ನೀಡಿದ ಆರೋಪ. ವಿದ್ಯಾರ್ಥಿಗಳ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಹಾಸ್ಟೆಲ್ಗೆ ಭೇಟಿಯನ್ನ ನೀಡಿದ್ರು ಶಾಸಕರು. ವಾರ್ಡನ್ ವಿರುದ್ಧ ಹಾಸ್ಟೆಲ್ ಕಾನೂನು ವಿದ್ಯಾರ್ಥಿಗಳ ಆರೋಪ. ಇನ್ನೊಮ್ಮೆ ಹೀಗಾದ್ರೆ ವಾರ್ಡನ್ಗೆ ಹುಳ ತಿನ್ಸಿ ಹೊಡಿರಿ ಅಂತ ಶಾಸಕ ಹೇಳಿರುವಂಥದ್ದು. ಹುಳುಗಳನ್ನೆಲ್ಲ ತಟ್ಟೆಗೆ ಹಾಕೊಂಡು ವಾರ್ಡನ್ಗೆ ತಿನ್ಸಿ ಅಂತ ಹೇಳಿದ್ದಾರೆ ಶಾಸಕ. ಪರಿಹಾರ ಹುಡ್ಕ್ರಪ್ಪ ಅಂದ್ರೆ ಇಂಥ ಬಿಟ್ಟಿ ಹೇಳಿಕೆಗಳನ್ನ ಕೊಟ್ಟೋಗ್ತಾರೆ ಕೆಲವರು. ಅದರಲ್ಲಿ ಇವರು ಕೂಡ ಸೇರ್ಕೊಳ್ತಾರೆ. ಮೊನ್ನೆ ಇದೇ ರೀತಿಯಾಗಿ ಮತ್ತೊಬ್ರು ಕಾಂಗ್ರೆಸ್ನ ಶಾಸಕರು ಗುಂಡ್ಲುಪೇಟೆಯವರು ಗಣೇಶ್ ಪ್ರಸಾದ್ ಅವರು, ಸರ್ ನೋಡಿ ಇಲ್ಲೆಲ್ಲ ಹಾಳಾಗೋಗ್ತಾ ಇದೆ ರೋಡು ಅಂದ್ರೆ ಕಲ್ ತಾಂಡ್ ಹೊಡಿರಿ ಅಂತಾರೆ ಟಿಪ್ಪರ್ ಲಾರಿಗಳಿಗೆ. ಈಗ ಅದೇ ರೀತಿಯಾಗಿ ಈ ವೀರೇಂದ್ರ ಪಪ್ಪಿ ಅವರು ಶಾಸಕರು ಇವರು ಕೂಡ ಅಲ್ಲಿ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ. ಯೋಚನೆ ಮಾಡಬೇಡಿ, ಹೊಡಿರಿ, ನಾನಿರ್ತೇನೆ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಹೊಡೆದಾದ್ಮೇಲೆ ಪೊಲೀಸ್ ಎಳ್ಕೊಂಡು ಹೋಗೋದು ವಿದ್ಯಾರ್ಥಿಗಳನ್ನಲ್ವಾ, ಇವ್ರೇನೋ ಪ್ರಚೋದನೆ ಕೊಟ್ರು ಅಂದ್ಬಿಟ್ಟು ಇವ್ರನ್ನೆಲ್ಲ ಎಳ್ಕೊಂಡು ಹೋಗೋದು.
ಇನ್ನೊಂದ್ಸರಿ ಹಿಂಗೇನಾದ್ರೂ ಆದ್ರೆ ವಾರ್ಡನ್ನ ರೂಮ್ ಹಾಕೊಂಡ್ ಬಾರಸ್ರಿ, ಮುಂದೆ ನಾನಿರ್ತೀನಿ, ಯೋಚನೆನೇ ಮಾಡ್ಬೇಡ್ರಿ, ಹಾಕೊಂಡ್ ಬಾರಸ್ರಿ. ಹಿಂಗೇನೋ ಇನ್ನೊಂದ್ಸರಿ ಹುಳ ಪಳ ಇರೋವು ಅವ್ ಇರೋವು ಇದ್ರೆ ವಾರ್ಡನ್ನ ರೂಮ್ ಹಾಕೊಂಡ್ ಬಾರಸ್ರಿ, ಮುಂದಕ್ಕೆ ನಾವ್ ಇರ್ತೀವಿ, ಯೋಚನೆ ಮಾಡ್ಬೇಡ್ರಿ. ಇದ್ಯಾಕೋ ಅತಿ ಆಯ್ತಿದು, ಬಾರಸ್ರಿ ವಾರ್ಡನ್ನ ರೂಮ್ ಹಾಕೊಂಡ್. ಇನ್ನೊಂದ್ಸರಿ ಹಿಂಗೇನಾನ ಆದ್ರೆ ಯೋಚನೆ ಮಾಡ್ಬೇಡ್ರಿ, ಬಾರಸ್ರಿ ರೂಮ್ ಹಾಕೊಂಡ್.
ಕೇಳಲ್ಲ ಅಂದ್ರೆ ಇನ್ನು ಪಿ ಯು ಸಿ ಡಿಗ್ರಿ ಏನ್ ಕತೆ ಆಗೋಣ?
ಹಾ ಸರ್, ಅದೇ.
ಅದ್ರಾಗಿರೋ ಹುಳ ಎಲ್ಲ ಆರ್ಸಿ ಆರ್ಸಿ ನೀಟಾಗಿ ಒಂದ್ ತಟ್ಟೆಗೆ ಹಾಕಿ ವಾರ್ಡನ್ ಊಟ ಮಾಡಿಸಿ ಬಾರಿಸ್ಬೇಕು. ಅವನಿಗೆ ಊಟ ಮಾಡಿಸ್ಬೇಕು ವಾರ್ಡನ್ಗಳಿಗೆ. ಯಾವ ವಾರ್ಡನ್ ಇರ್ತಾನೆ ಅವನಿಗೆ ಊಟ ಮಾಡಿಸ್ಬೇಕು, ಬಾರಿಸ್ಬೇಕು ರೂಮ್ಗೆ ಹಾಕಿ. ಮಾಡ್ರಿ ಇದನ್ನ, ಹೇಳ್ತೀನಿ. ಅವಾಗ್ಲೇ ಸರಿ ಹೋಗೋದು, ಇಲ್ಲಾಂದ್ರೆ ಇವ್ರಿಗೆ ಅರ್ಥ ಆಗಲ್ಲ. ಇನ್ನೊಂದ್ಸರಿ ಹಿಂಗೇನಾದ್ರೂ ಆದ್ರೆ ವಾರ್ಡನ್ನ ರೂಮ್ಗೆ ಹಾಕೊಂಡ್ ಬಾರಿಸ್ರಿ, ಮುಂದೆ ನಾನು ಇರ್ತೇನೆ, ಯೋಚನೆನೇ ಮಾಡ್ಬೇಡ್ರಿ. ಹಾಕೊಂಡ್ ಬಾರಿಸ್ರಿ. ಹಿಂಗೇನಾದ್ರು ಇನ್ನೊಂದ್ಸರಿ ಹುಳ ಪಳ ಇರೋವು ಅವ್ ಇರೋವು ಇದ್ರೆ ವಾರ್ಡನ್ನ ರೂಮ್ಗೆ ಹಾಕೊಂಡ್ ಬಾರಿಸ್ರಿ, ಮುಂದಕ್ಕೆ ನಾವ್ ಇರ್ತೀವಿ, ಯೋಚನೆ ಮಾಡ್ಬೇಡ್ರಿ. ಇದ್ಯಾಕೋ ಅತಿ ಆಯ್ತಿದು, ಬಾರಿಸ್ರಿ ವಾರ್ಡನ್ನ ರೂಮ್ಗೆ ಹಾಕೊಂಡು. ಇನ್ನೊಂದ್ಸರಿ ಹಿಂಗೇನಾರ ಆದ್ರೆ ಯೋಚನೆ ಮಾಡ್ಬೇಡ್ರಿ.
ಕೇಳಲ್ಲ ಅಂದ್ರೆ ಇನ್ನು
ಬಾರಿಸ್ರಿ ರೂಮ್ಗೆ ಹಾಕೊಂಡು.
ಪಿ ಯು ಸಿ ಡಿಗ್ರಿ ಏನ್ ಕತೆ ಆಗ?
ಅದ್ರಾಗಿರೋ ಹುಳ ಎಲ್ಲ ಆರ್ಸಿ ಆರ್ಸಿ ನೀಟಾಗಿ ಒಂದ್ ತಟ್ಟೆಗೆ ಹಾಕಿ ವಾರ್ಡನ್ ಊಟ ಮಾಡಿಸಿ ಬಾರಿಸ್ಬೇಕು. ಅವನಿಗೆ ಊಟ ಮಾಡಿಸ್ಬೇಕು ವಾರ್ಡನ್ಗಳಿಗೆ. ಯಾವ ವಾರ್ಡನ್ ಇರ್ತಾನೆ ಅವನಿಗೆ ಊಟ ಮಾಡಿಸ್ಬೇಕು, ಬಾರಿಸ್ಬೇಕು ರೂಮ್ಗೆ ಹಾಕಿ. ಮಾಡ್ರಿ ಇದನ್ನ, ಹೇಳ್ತೀನಿ. ಅವಾಗ್ಲೇ ಸರಿ ಹೋಗೋದು, ಇಲ್ಲಾಂದ್ರೆ.
ಸಮಸ್ಯೆಗೆ ಪರಿಹಾರ ಹುಡುಕ್ರಪ್ಪ ಅಂದ್ರೆ ಆಡಳಿತ ಪಕ್ಷದ ಶಾಸಕರು ಆ ವಾರ್ಡನ್ ಕಿತ್ತಾಕ್ರಿ, ಕೆಲಸ ಮಾಡಿಲ್ಲ ಅಂದ್ರೆ ಈ ರೀತಿಯಾಗಿ ಪ್ರಚೋದನೆ ಕೊಡೋದು, ಬಂದು ಹೇಳಿಕೆ ಕೊಟ್ಬಿಡೋದು. ಅವ್ರು ಯಾರಾದ್ರೂ ಬಾರಿಸ್ಬೇಕು. ಪೊಲೀಸರು ಎತ್ತಾಕೊಂಡು ಹೋಗೋದು ಯಾರನ್ನ? ಯಾರು ಹೊಡಿತಾನ ಅವನ್ನ? ಸಿಕ್ಕಾಕೊಳ್ಳೋದು ಯಾರು? ವಿದ್ಯಾರ್ಥಿಗಳು. ಸ್ಟೇಟ್ಮೆಂಟ್ ಕೊಟ್ಟವ್ರು ಯಾರು? ಇವರು. ಆದ್ರೆ ಇವ್ರನ್ನ ಯಾರು ಟಚ್ ಮಾಡಲ್ಲ. ಹಿಂಗಿದೆ ಪರಿಸ್ಥಿತಿ ಈಗ. Welcome back. B B M P ವಾರ್ಡ್ಗಳನ್ನ ಕಾಂಗ್ರೆಸ್ ಸರ್ಕಾರ ಮರು ವಿಂಗಡಣೆ ಮಾಡಿದೆ. ಬಿಜೆಪಿ ಸರ್ಕಾರ ಮಾಡಿದಂತ ಇನ್ನೂರ ನಲವತ್ಮೂರು ವಾರ್ಡ್ಗಳನ್ನ ಇನ್ನೂರ ಇಪ್ಪತ್ತೈದಕ್ಕೆ ಸರ್ಕಾರ ಇಳಿಸಿದೆ. ಬಿಬಿಎಂಪಿ ಅಂಗಳದಲ್ಲೂ ಕಾಂಗ್ರೆಸ್ ಬಿಜೆಪಿ ನಡುವೆ ಪಾಲಿಟಿಕ್ಸ್ ಶುರುವಾಗಿದೆ. ಬಿಬಿಎಂಪಿ ಎರಡ್ ಸಾವಿರದ ಇಪ್ಪತ್ತು ಕಾಯ್ದೆ ಪ್ರಕಾರ ಈ ಹಿಂದಿದ್ದಂತ ಬಿಜೆಪಿ ಸರ್ಕಾರ ಇನ್ನೂರ ನಲವತ್ಮೂರು ವಾರ್ಡ್ಗಳ ವಿಂಗಡಣೆಯನ್ನ ಮಾಡಿತ್ತು. ಆದ್ರೆ ಅದೇ ಕಾಯ್ದೆಯ ಏಳನೇ ಅಧಿನಿಯಮದ ಪ್ರಕಾರ ವಾರ್ಡ್ಗಳ ಮಿತಿಯನ್ನ ಕಾಂಗ್ರೆಸ್ ಸರ್ಕಾರ ಇನ್ನೂರ ಇಪ್ಪತ್ತೈದಕ್ಕೆ ಮಿತಿಗೊಳಿಸಿದೆ. B B M P chief commissioner Tushar Girinath ಅಧ್ಯಕ್ಷತೆಯ ಸಮಿತಿ ವರದಿಯನ್ನು ಕೊಟ್ಟಿದ್ದು, ಅದರ ಅನ್ವಯ ಇನ್ನೂರ ಇಪ್ಪತ್ತೈದಕ್ಕೆ ವಾರ್ಡ್ ಮಿತಿ ಇಳಿಸಲಾಗಿದೆ. ಮಹದೇವಪುರ ಬಿಬಿಎಂಪಿ ಕಚೇರಿಯಲ್ಲೇ ಲಂಚ ತಾಂಡವ ಆಡ್ತಾ ಇದೆ. ಅಪಾರ್ಟ್ಮೆಂಟ್ನ ಫ್ಲಾಟ್ಗಳಿಗೆ ಖಾತೆ ಮಾಡಿಸ್ಕೊಡ್ಲಿಕ್ಕೆ ಆರ್ ಐ ನಟರಾಜ್ ಲಂಚವನ್ನ ಕೇಳಿದ್ದಾನೆ. ಲಂಚ ಪಡಿಲಿಕ್ಕೆ ಸಹಾಯ ಮಾಡಿದಂತ ವ್ಯಕ್ತಿ ಕೂಡ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಮಹದೇವಪುರ ವಲಯದ ಆರ್ ಐ ನಟರಾಜ್ ಸಹಕರಿಸಿದಂತ ಪವನ್ ಎಂಬಾತನನ್ನ ಲೋಕಾಯುಕ್ತ ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು ಲೋಕಾಯುಕ್ತ ಬಲೆಗೆ ಬಿದ್ದಿರುವಂತ ಮಹದೇವಪುರ ವಲಯದ ಆರ್ ಐ ನಟರಾಜ್ ಮನೆಯಲ್ಲಿ ಭಾರೀ ಪ್ರಮಾಣದ ಸಂಪತ್ತು ಪತ್ತೆಯಾಗಿದೆ. ಮನೆಯಲ್ಲಿ ಪರಿಶೀಲನೆ ವೇಳೆ Innova Crysta, Kia, Hyundai Verna ಹಾಗೂ ಆಡಿ ಕ್ಯೂ ತ್ರೀ ಕಾರುಗಳು ಪತ್ತೆಯಾಗಿದ್ದಾವೆ ಇವನ್ ಮನೆಯಲ್ಲಿ. ಅಲ್ಲದೆ ಒಂಬೈನೂರು ಗ್ರಾಂ ಚಿನ್ನ, ಏಳು ಕೆಜಿ ಬೆಳ್ಳಿ ವಸ್ತುಗಳು ಹಾಗೂ ಗಿರಿನಗರದ ಅವಲಹಳ್ಳಿಯಲ್ಲಿ ನಿರ್ಮಾಣ ಹಂತದ ಮನೆ, ಕೊಡಗೆಹಳ್ಳಿಯಲ್ಲಿ ಪತ್ನಿ ಹೆಸರಲ್ಲಿ ಒಂದು ನಿವೇಶನ ಇರುವಂತಹ ದಾಖಲೆಗಳು ಕೂಡ ಸಿಕ್ಕಿದ್ದಾವೆ.
Welcome back. Modi surname ಕೇಸ್ನಲ್ಲಿ ರಾಹುಲ್ ಗಾಂಧಿ ಅವರಿಗೆ ಸುಪ್ರೀಂ ಕೋರ್ಟ್ ಬಿಗ್ ರಿಲೀಫ್ ಅನ್ನು ಕೊಟ್ಟಿದೆ. ಈ ಮೂಲಕ ಸಂಸತ್ಗೆ ಕಾಂಗ್ರೆಸ್ ನಾಯಕನ ಮರುಪ್ರವೇಶಕ್ಕೆ ದಾರಿ ಸೃಷ್ಟಿಯಾಗಿದೆ. ಆದರೆ ಲೋಕಸಭಾ ಕಾರ್ಯಾಲಯ ರಾಹುಲ್ ಗಾಂಧಿ ಅವರ ಅನರ್ಹತೆಯನ್ನ ರದ್ದುಗೊಳಿಸಲಿಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂಬುದೇ ಸದ್ಯದ ಪ್ರಶ್ನೆ. ಸದ್ಯ ಸಂಸತ್ನ ಮುಂಗಾರು ಅಧಿವೇಶನ ನಡೀತಾ ಇದ್ದು ಅದರಲ್ಲಿಯೇ ರಾಹುಲ್ ಗಾಂಧಿ ಭಾಗವಹಿಸಲಿಕ್ಕೆ ಸಾಧ್ಯವಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡಿದೆ. ಇನ್ನು ಸುಪ್ರೀಂ ಕೋರ್ಟ್ನಿಂದ ಆದೇಶ ಹೊರಬೀಳ್ತಾ ಇದ್ದಂತೆ ಕಾಂಗ್ರೆಸ್ ನಾಯಕ ಅಧೀರ್ ರಂಜನ್ ಚೌಧರಿ ಲೋಕಸಭಾ ಸ್ಪೀಕರ್ ಆಗಿರುವಂತಹ ಓಂ ಬಿರ್ಲಾ ಅವರನ್ನ ಭೇಟಿಯಾಗಿ ರಾಹುಲ್ ಗಾಂಧಿ ಅವರ ಅನರ್ಹತೆ ರದ್ದುಗೊಳಿಸಬೇಕು ಅಂತ ಮನವಿಯನ್ನ ಮಾಡಿದ್ದಾರೆ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಪ್ರತಿನಿಧಿಸುವಂತ ಕ್ಷೇತ್ರ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಆನಂದಪುರ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಇದರಿಂದಾಗಿ ಬಡಾವಣೆ ಗಬ್ಬೆದ್ದು ನಾರ್ತಾ ಇದೆ. ಆನಂದಪುರ ಬಡಾವಣೆಯಲ್ಲಿ ಐವತ್ತು ಮನೆಗಳಿಗೆ ಒಳಚರಂಡಿ ವ್ಯವಸ್ಥೆ ಇಲ್ಲ. ಚರಂಡಿ ಇಲ್ಲದೆ ಮನೆಯ ಮುಂದೆ ಜನರು ಗುಂಡಿಯನ್ನು ತೆಗೆದಿದ್ದಾರೆ. ಮನೆಯ ಕೊಳಚೆ ನೀರು ಗುಂಡಿಗೆ ಸೇರ್ತಾ ಇದೆ. ಬೆಳಗ್ಗೆ ಆದ್ರೆ ಬಡಾವಣೆ ಗಬ್ಬೆದ್ದು ನಾರ್ತಾ ಇದೆ. ಇನ್ನು ಕುಡಿಯುವಂತ ನೀರಿನ ಪೈಪ್ ಕೆಳಗೆ ಕೊಳಚೆ ನೀರು ಶೇಖರಣೆ ಆಗ್ತಾ ಇದೆ. ದಾವಣಗೆರೆ ಜಿಲ್ಲೆಯ ಹರಿಹರದ ತುಂಗಭದ್ರಾ ನದಿಯ ಸೇತುವೆ ಶಿಥಿಲಾವಸ್ಥೆ ತಲುಪಿದೆ. ಐತಿಹಾಸಿಕ ಸ್ಮಾರಕದಂತಿರುವಂತಹ ಸೇತುವೆ ವಿಚಾರದಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ದಿವ್ಯ ನಿರ್ಲಕ್ಷ್ಯ ವಹಿಸಿದೆ. ಚರಂಡಿ ನಿರ್ಮಾಣದಿಂದ ಸೇತುವೆಗೆ ಅಪಾಯ ಎದುರಾಗಿದೆ. ಚರಂಡಿಯನ್ನ ನದಿ ಪಾತ್ರದವರೆಗೆ ನಿರ್ಮಿಸದೆ ಸೇತುವೆ ರಕ್ಷಣಾ ಗೋಡೆಯವರೆಗೂ ಮಾತ್ರ ನಿರ್ಮಾಣ ಮಾಡಲಾಗಿದೆ. ನೀರು ನಿರಂತರವಾಗಿ ಹರಿಯೋದ್ರಿಂದ ಸೇತುವೆ ಪಕ್ಕದಲ್ಲಿ ದೊಡ್ಡ ಕಂದಕ ನಿರ್ಮಾಣವಾಗಿದೆ. ಮುಂದಿನ ಲೋಕಸಭೆ ಚುನಾವಣೆ ಗುರಿ ಮಾಡಿರುವಂತ ಇಂಡಿಯಾ ಮೈತ್ರಿಕೂಟ ಮೇಲಿಂದ ಮೇಲೆ ಸಭೆಯನ್ನು ಮಾಡ್ತಾ ಇದೆ. ಬಿಹಾರದ ಪಾಟ್ನಾ, ಬೆಂಗಳೂರಿನ ಬಳಿಕ ಈಗ ಮುಂಬೈನಲ್ಲಿ ಸಭೆಯನ್ನು ನಡೆಸಲಿಕ್ಕೆ ಮುಂದಾಗಿದೆ. ಆಗಸ್ಟ್ ಮೂವತ್ತೊಂದರಂದು, ಸೆಪ್ಟೆಂಬರ್ ಒಂದರಂದು ಇಂಡಿಯಾ ಮೈತ್ರಿಕೂಟದ ಸಭೆ ಮುಂಬೈನಲ್ಲಿ ನಡೆಯಲಿದ್ದು, ಶರದ್ ಪವಾರ್ ಹಾಗೂ ಉದ್ಧವ್ ಠಾಕ್ರೆ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಚಂದ್ರಯಾನ ತ್ರೀ ನೌಕೆ ಇಂದು ಸಂಜೆ ಏಳಕ್ಕೆ ಕಕ್ಷೆಗೆ ಸೇರ್ಪಡೆ ಆಗಲಿದೆ. ಜುಲೈ ಹದಿನಾಲ್ಕರಂದು ಉಡಾವಣೆ ಆಗಿದ್ದಂಥ ಈ ನೌಕೆ ಈಗಾಗಲೇ ತನ್ನ ಪ್ರಯಾಣದ ಮೂರನೇ ಎರಡರಷ್ಟು ಹಾದಿ ಕ್ರಮಿಸಿದ್ದು, ಆಗಸ್ಟ್ ಇಪ್ಪತ್ತ್ ಮೂರರಂದು ಚಂದ್ರನ ಮೇಲೆ ಇಳಿಯುವಂತ ನಿರೀಕ್ಷೆ ಇದೆ. ಆಗಸ್ಟ್ ಒಂದರಂದು ಭೂಮಿಯ ಕಕ್ಷೆಯಿಂದ ಹೊರಕ್ಕೆ ಜಿಗಿದು ಚಂದ್ರನತ್ತ ಪ್ರಯಾಣವನ್ನು ಆರಂಭಿಸಿದಂಥ ಚಂದ್ರಯಾನ ನೌಕೆ ಇದೀಗ ಚಂದ್ರನ ಕಕ್ಷೆಯನ್ನ ಸೇರಲಿಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಅಯೋಧ್ಯೆಯ ಭವ್ಯ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಗೆ ಮುಹೂರ್ತ ಕೂಡಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೊಂದು, ಇಪ್ಪತ್ತೆರಡು ಅಥವಾ ಇಪ್ಪತ್ಮೂರರಂದು ಪ್ರತಿಷ್ಠಾಪನೆ ನೆರವೇರಿಸಲಿಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಧಿಕೃತ ಆಹ್ವಾನವನ್ನು ಕಳಿಸಲಾಗಿದ್ದು, ಅವರು ಪಾಲ್ಗೊಳ್ಳುವಂಥದ್ದು ಬಹುತೇಕ ಖಚಿತವಾಗಿದೆ. ಲಾಲ್ಬಾಗ್ನ ಇನ್ನೂರ ಹದಿನಾಲ್ಕನೇ ಫಲಪುಷ್ಪ ಪ್ರದರ್ಶನ ಶುರುವಾಗಿದೆ. ಹನ್ನೆರಡು ದಿನಗಳ ಫ್ಲವರ್ ಶೋಗೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನು ಕೊಟ್ಟರು. ಈ ಬಾರಿ ವಿಧಾನಸೌಧ ಹಾಗೂ ಅದರ ನಿರ್ಮಾತೃ ಕೆಂಗಲ್ ಹನುಮಂತಯ್ಯ ಅವರ ಥೀಮ್ನಲ್ಲಿ ಫ್ಲವರ್ ಶೋ ಇದೆ. ಇದು ಇವತ್ತಿನ ಟಾಪ್ ಏಯ್ಟಿನ ಟಿ ಏಟ್. ಮತ್ತಷ್ಟು ಸುದ್ದಿಗಳನ್ನ ಒಂಬತ್ತು ಗಂಟೆಯ nine M big breaking news ನಲ್ಲಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.